ಸ್ನೇಹಿತರೆ, bigg boss kannada season 11 ಯಾವಾಗ ಶುರು ಆಗುತ್ತೆ? ಈ ಬಾರಿ bigg boss OTT ಇರಲ್ವಾ? ಬನ್ನಿ, ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಯೋಣ. ಎಂದಿನಂತೆ ಈ ಬಾರಿ ಕೂಡ bigg boss kannada season 11 ಶುರುವಾಗುವ ಸಮಯ ಬಂದಿದೆ. Bigg Boss Kannada season 10 show ಯಶಸ್ವಿಯಾಗಿ ಮುಕ್ತಾಯ ಕೂಡ ಆಗಿದೆ. ಯಾವಾಗಲೂ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ತಿಂಗಳಲ್ಲಿ bigg boss ಶುರುವಾಗುವುದು. ಈ ಬಾರಿ Bigg Boss Kannada OTT show ಬರುತ್ತಾ? Bigg Boss Kannada season 11 ಆರಂಭ ಯಾವಾಗ ಎಂಬ ಪ್ರಶ್ನೆಗಳಿಗೆ ಉತ್ತರ ಇಲ್ಲಿದೆ. ಸ್ನೇಹಿತರೆ, ಪ್ರತಿ ವರ್ಷ ಸೆಪ್ಟೆಂಬರ್ ತಿಂಗಳ ಅಂತ್ಯದಲ್ಲಿ ಅಥವಾ ಅಕ್ಟೋಬರ್ ತಿಂಗಳಲ್ಲಿ bigg boss kannada ಶುರುವಾಗುವುದು. ಕೊರೋನಾ ಟೈಮ್ನಲ್ಲಿ ಮಾತ್ರ ಸೀಸನ್ ಶುರುವಾಗೋದು ಸ್ವಲ್ಪ ತಡವಾಗಿತ್ತು. ಆದರೆ ಈ ಬಾರಿ ಸೆಪ್ಟೆಂಬರ್ ತಿಂಗಳಲ್ಲಿ Bigg Boss Kannada season 11 ಶುರುವಾಗುತ್ತಿದೆ. ಸ್ನೇಹಿತರೆ, ಇನ್ನು ಈಗಾಗಲೇ bigg boss show ತಯಾರಿ ಶುರುವಾಗಿದೆ. ಈಗಾಗಲೇ ವಾಹಿನಿ ಈ ಶೋ ತಂಡ ಕೆಲಸ ಶುರು ಮಾಡಿದೆಯಂತೆ. ಕನ್ನಡದ ಅತಿ ದೊಡ್ಡ ರಿಯಾಲಿಟಿ ಶೋ ಮಾಡಲು ಸಾಕಷ್ಟು ಸಮಯ, ಶ್ರಮ ಬೇಕು. ಮೊದಲು ಸ್ಪರ್ಧಿಗಳ ಆಯ್ಕೆಯಾಗಬೇಕು, ಮನೆ ರೆಡಿಯಾಗಬೇಕು, ಇನ್ನುಳಿದಂತೆ ಒಂದಿಷ್ಟು ಕೆಲಸಗಳು ಆಗಬೇಕಿದೆ. ಇನ್ನು ಈಗಾಗಲೇ Bigg Boss Kannada OTT season 1 show ಪ್ರಸಾರ ಆಗಿತ್ತು. ಈ ಬಾರಿ bigg boss OTT ಇರಲ್ವಂತೆ. Bigg Boss Kannada season 11 ಆರಂಭದ ಬಗ್ಗೆ ಅಥವಾ Bigg Boss Kannada OTT season 1 ಬಗ್ಗೆಯೂ ವಾಹಿನಿ ಯಾವುದೇ ಅಧಿಕೃತವಾದ ಮಾಹಿತಿ ಇನ್ನೂ ನೀಡಿಲ್ಲ. ಸ್ನೇಹಿತರೆ, ಇನ್ನು ಕಾಂಟ್ರವರ್ಸಿ ಮಾಡಿಕೊಂಡವರು, ಸದ್ದು ಮಾಡಿದವರಿಗೆ bigg boss ಶೋನಲ್ಲಿ ಹೆಚ್ಚು ಪ್ರಾಮುಖ್ಯತೆಯನ್ನು ನೀಡಲಾಗುತ್ತದೆ. ಸ್ಪರ್ಧಿಯಾಗುವ ಅವಕಾಶವೂ ಸಿಗುತ್ತದೆ ಎಂದು ಅನೇಕರು ಅಭಿಪ್ರಾಯ ಪಡುತ್ತಾರೆ. ಇನ್ನು bigg boss Kannada season 10ರ ಶೋನಲ್ಲಿ ತುಕಾಲಿ ಸ್ಟಾರ್ ಸಂತು ಪತ್ನಿ ಅವರು ಅತಿಥಿಗಳ ರೌಂಡ್ನಲ್ಲಿ ಬಂದು ಸಿಕ್ಕಾಪಟ್ಟೆ ನಗಿಸಿದ್ದರು. ಅವರು ಈ ಬಾರಿಯ bigg boss season 11ಗೆ ಸ್ಪರ್ಧಿಯಾಗಿ ಬರಬಹುದು ಎಂದು ಎಲ್ಲರೂ ಕೂಡ ಕಾತುರದಿಂದ ಕಾಯುತ್ತಿದ್ದಾರೆ. ಇನ್ನುಳಿದಂತೆ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಮಾಡಿಕೊಂಡು ಸದ್ಯ ಈಗ ಗಿಚ್ಚ ಗಿಲಿಗಿಲಿ ಶೋ ಸ್ಪರ್ಧಿಯಾಗಿರುವ ರೇಷ್ಮಾ ಅವರು bigg boss ಸ್ಪರ್ಧಿ ಆದರೂ ಕೂಡ ಆಶ್ಚರ್ಯವಿಲ್ಲ. ಇನ್ನು ವರುಣ್ ಆರಾಧ್ಯ, ಯೂಟ್ಯೂಬರ್ ವರ್ಷಾ ಕಾವೇರಿ, ಭೂಮಿಕಾ ಬಸವರಾಜ್ ಮುಂತಾದವರು bigg boss ಶೋಗೆ ಬರುತ್ತಾರೆ ಅಂತ ಕಳೆದ 2 ಸೀಸನ್ಗಳಿಂದ ಹೇಳಿಕೊಂಡು ಬರುತ್ತಲೇ ಇದ್ದಾರೆ. ಹೀಗಾಗಿ ಈ ಸೀಸನ್ನಲ್ಲಿ ಏನು ವಿಶೇಷತೆ ಇರಲಿದೆ ಎಂಬ ಕುತೂಹಲವಿದೆ. ಎಂದಿನಂತೆ kiccha sudeep ಅವರು ಈ ಶೋ ನಿರೂಪಣೆಯನ್ನು ಮಾಡಬಹುದು ಎಂದು ಕೂಡ ಹೇಳಲಾಗುತ್ತಿದೆ. ಸ್ನೇಹಿತರೆ, ನಿಮ್ಮ ಅನಿಸಿಕೆಯ ಪ್ರಕಾರ ಈ ಬಾರಿಯ ಬಿಗ್ ಬಾಸ್ 11ಗೆ ಯಾವ ಯಾವ ಸ್ಪರ್ಧಿಗಳು ಬರಬಹುದೆಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಇದೇ ರೀತಿಯ bigg boss ಅಪ್ಡೇಟ್ಗಳನ್ನು ತಿಳಿದುಕೊಳ್ಳಲು ನೀವೇನಾದರೂ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.